ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ TheSpecialStory YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ ಹೆಗಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಶಿರಸಿಯ ಸಿಗಂದಿನಿ ಕ್ಲಿನಿಕ್ನಲ್ಲಿದ್ದೇವೆ. ಇಲ್ಲಿ ಓರ್ವ ವಿಶೇಷ ಮಾನಸಿಕ ತಜ್ಞರಾದಂತಹ ಶ್ರೀಮತಿ ಡಾಕ್ಟರ್ ಮಧುಮಿತಾ ಮೇಡಮ್ ಅವರ ಹತ್ರ ನಾವು ಇವತ್ತು ಕೆಲವು ವಿಷಯಗಳನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಶ್ರೀಮತಿ ಅವರು MBBS MD ಆಗಿದ್ದು ಮಾನಸಿಕ ತಜ್ಞರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಂದ ಈ ಮೊಬೈಲ್ ಎಡಿಕ್ಷನ್ನಿಂದ ಆಗುವಂತಹ ದುಷ್ಪರಿಣಾಮಗಳೇನು, ಅದರಿಂದ ಹೊರಬರುವ ವಿಧಾನ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೇಡಮ್, ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್ವವೂ ಮೊಬೈಲ್ಮಯವಾಗಿದೆ, ಇದು ಒಂದು ಹಂತ. ಇನ್ನೊಂದು, ಈ ಮಕ್ಕಳ ಪಾಲಿಗೂ ಸಹಿತ ಮೊಬೈಲು ಅಪ್ಯಾಯಮಾನವಾಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಎಷ್ಟು ಅಂತಂದರೆ, ಅವರ ನಾವೇನು ನಿರೀಕ್ಷೆ ಮಾಡ್ತೇವೋ, ನಾವೇನು ಎಕ್ಸ್ಪೆಕ್ಟ್ ಮಾಡ್ತೇವೋ ಅದಕ್ಕಿಂತ ಹೆಚ್ಚು ಅವರು ವೀಕ್ಷಿಸ್ತಿದ್ದಾರೆ ಅನ್ನೋದು ಬಹುತೇಕರ ಅಭಿಮತ. ಅದರಲ್ಲೂ ದೊಡ್ಡವರು ಏನಿರ್ತಾರೆ, ಬೇರೆ ಬೇರೆ ಕೆಲಸದಲ್ಲಿ ತೊಡಕೊಂಡಾಗ ಮಕ್ಕಳಿಗೆ ಮೊಬೈಲ್ ಕೊಟ್ಟುಬಿಟ್ರೆ ನಾವು ನಿರಾಳವಾಗಿ ನಮ್ಮ ಕೆಲಸವನ್ನು ಮಾಡ್ಕೊಳ್ಬಹುದು ಅನ್ನುವಂಥದ್ದು ಅವರ ಅಭಿಪ್ರಾಯ. ಆದರೆ ಅತಿಯಾದರೆ ಅಮೃತವೂ ವಿಷ ಅನ್ನುವಂತಹ ಮಾತಿನಂತೆ ಈ ಮೊಬೈಲು ಅದು ಬೆಳೆಯುವ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ನೋಡ್ಲಿಕ್ಕೆ ತಾಗಿದ್ರೆ ಯಾವ ರೀತಿ ಆಗಬಹುದು, ಅದರ ದುಷ್ಪರಿಣಾಮಗಳೇನು, ಅದಕ್ಕೆ ಪರಿಹಾರೋಪಾಯಗಳೇನು ಅನ್ನೋದನ್ನು ಮೇಡಮ್ ಅವ್ರ ಹತ್ರ ತಿಳ್ಕೊಳ್ಳೋಣ. ಮೇಡಮ್ ಅವರೇ, ಪ್ರಥಮತಃ ಮಕ್ಕಳು, ಬೆಳೆಯುವ ಮಕ್ಕಳು ಸಾಮಾನ್ಯವಾಗಿ ಎಷ್ಟು ಹೊತ್ತು ಮೊಬೈಲನ್ನು ವೀಕ್ಷಿಸಬಹುದು ಒಂದು ಶಾಸ್ತ್ರೀಯವಾಗಿ ಹೇಳೋದಿದ್ರೆ?
ಈಗ ಮಕ್ಕಳಲ್ಲಿ ವಯೋಮಾನ ತಕ್ಕನಾಗೆ ಇಷ್ಟು ಸಮಯದ ತನಕ ನಾವು ಸ್ಕ್ರೀನ್ನ ಕೊಡ್ಬೋದು ಅನ್ನೋ ಗೈಡ್ಲೈನ್ಸ್ ಇದೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಏನು ಸಜೆಷನ್ ಮಾಡುತ್ತೆ ಅಂದರೆ, 2 ವಯಸ್ಸಿಗಿಂತ ಕಮ್ಮಿ ಮಕ್ಕಳಿಗೆ ಆದಷ್ಟು ನಾವು ಸ್ಕ್ರೀನನ್ನು ತೋರಿಸಲೇಬಾರ್ದು.
ಕರೆಕ್ಟ್. ಓಕೆ, 2 ವರ್ಷಕ್ಕಿಂತ ಕೆಳಗಿನವರು ಮೊಬೈಲನ್ನು ಹಿಡಿಲೇಬಾರ್ದು.
ಓಕೆ, ಮೊಬೈಲ್ನ ಹಿಡಿಬಾರ್ದು.
ಓಕೆ,
ಮೊಬೈಲ್ ಇರ್ಬೋದು, ಟ್ಯಾಬು, ಕಂಪ್ಯೂಟರು, TV.
ಓಕೆ, ಸ್ಕ್ರೀನಿಂದ ದೂರ ಇರಬೇಕು ಅವರು.
So ಆದಷ್ಟು ಎಲ್ಲ ಥರದ ಸ್ಕ್ರೀನಿಂದ 2 ವಯೋಮಾನದ ಒಳಗಿನ ಮಕ್ಕಳನ್ನ ಅವಾಯ್ಡ್ ಮಾಡಬೇಕು ಕಂಪ್ಲೀಟ್ ಆಗಿ.
ಕರೆಕ್ಟ್,
ಯಾವ ಹಂತದಲ್ಲಿ ಅವರಿಗೆ ನಾವು ಕೊಡಬಹುದು, ಯಾಕೆಂದ್ರೆ ಅಷ್ಟು ಸಣ್ಣ ಮಕ್ಕಳು ಉಪಯೋಗಿಸ್ತಾರೆ.
ಅದೇ.
ಒಂದು ಎಕ್ಸೆಪ್ಷನ್ ಏನ್ ಕೊಡ್ತಾರೆ ಅಂದ್ರೆ, ಈಗ ದೂರದಲ್ಲಿ ರಿಲೇಟಿವ್ಸ್ ಇರ್ತಾರೆ ಅಥವಾ ಈ ಅಜ್ಜ ಅಜ್ಜಿ ಬೇರೆ ಕಡೆ ಇರ್ತಾರೆ, ಅವ್ರ ಜೊತೆ ಒಂದು ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ವಿಡಿಯೋ ಕಾಲ್ ಮೂಲಕದಲ್ಲಿ ಮಕ್ಕಳಿಗೆ ಕೊಡಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಯಾಕೆಂದ್ರೆ ಅದು ಒಂದು ಅವರಿಗೆ ಡೆವಲಪ್ಮೆಂಟಿಗೆ ಸಪೋರ್ಟ್ ಮಾಡುವಂತ ಆಕ್ಟಿವಿಟಿ.
ಕರೆಕ್ಟ್. ಆ ಒಂದು love and affection.
ತಂದೆ ಅದು ಒಂದು ಕನೆಕ್ಷನ್ ಡೆವಲಪ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ವಿಡಿಯೋ ಕಾಲ್ ಮೂಲಕದಲ್ಲಿ.
Okay, correct.
ಹಾಗಾಗಿ ಅದು ಒಂದು ಆಕ್ಟಿವಿಟಿ, ಅದು ಕೂಡ ಈ ಗಂಟೆಗಟ್ಟಲೆ ಅಲ್ಲ, ದಿನದಲ್ಲಿ ಕೆಲವೊಂದು ನಿಮಿಷಗಳು ಅಜ್ಜ ಅಜ್ಜಿ ಜೊತೆ ಅವ್ರ ಜೊತೆ ಕಮ್ಯುನಿಕೇಶನ್, ಅಥವಾ ತಂದೆ ಬೇರೆ ಕಡೆ ಇದ್ದಾರೆ, ತಾಯಿ ಜೊತೆ ಮಗು ಇದೆ ಅಂತ ಸಮಯದಲ್ಲಿ ಮಗು ಜೊತೆ ಕಮ್ಯುನಿಕೇಶನ್ ಮಾಡ್ಲಿಕ್ಕೆ ಸ್ಕ್ರೀನ್ನ ಬಳಸ್ಬೋದು ಅಂತ ಹೇಳ್ತಾರೆ.
Okay, correct. ಅವರು ಆ ಸ್ಕ್ರೀನನ್ನು, ಮೊಬೈಲನ್ನು ಬಳಸ್ಬೋದು ಅಂತ.
ನೆಕ್ಸ್ಟು 2ರಿಂದ ನಂತರದ 5 ವರ್ಷದೊಳಗಿನ ಮಕ್ಕಳಿಗೆ ದಿನಕ್ಕೆ 30 ನಿಮಿಷದಿಂದ ಮ್ಯಾಕ್ಸಿಮಮ್ 1 ಗಂಟೆ, 1 ಗಂಟೆ ಕೂಡ ಕೊಡಬಾರ್ದು, 30 ನಿಮಿಷ ತನಕ ಕೊಡ್ಬೋದು.
ಹ್ಞೂ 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 ಕರೆಕ್ಟ್.
ಆದ್ರೆ ಆಕ್ಟಿವಿಟಿ ಏನ್ ಕೊಡ್ತೀರಿ ಅನ್ನೋದು ಕೂಡ, ಅದು ಏನಾದ್ರೂ ಒಂದು ಗೇಮಿಂಗು ಅಥವಾ ಈ ತರ ಯೂಟ್ಯೂಬ್ ರೀಲ್ಸ್ ಆ ಥರ ನೋಡೋದು ಅವ್ರ ಕೈಗೆ ಕೊಟ್ಬಿಡೋಕ್ಕಿಂತ ಎಜುಕೇಶನಲ್ ಇರ್ಬೋದು, ಏನಾದ್ರೂ ಸಾಂಗ್ಸ್ ಕಲಿಯೋದ್ರಿಂದ ಇರ್ಬೋದು ಅಂತ ಚೂಸನ್ ಆಕ್ಟಿವಿಟೀಸ್ ಅದನ್ನ ಮಾತ್ರ ಕೊಡೋದು.
ಹ್ಮ್ ಹ್ಮ್ ಅಥವಾ ದೊಡ್ಡವರ ಮೇಲುಸ್ತುವಾರಿಯಲ್ಲಿ ಮಾತ್ರ ಅಂತೇಳಿ ಈ ರೀತಿಯಲ್ಲಿ.
ಆ ಥರ ಮಾತ್ರ ಕೊಡ್ಬೋದು. ಅದ್ರ ನಂತರದ ವಯಸ್ಸಿನ ಮಕ್ಕಳಿಗೆ ದಿನಕ್ಕೆ 1 ಗಂಟೆ
ಓಕೆ.
ಅಲೋ ಮಾಡ್ಬೋದು ಅಂತ ಇದೆ. ಈಗ ಒಂದು 13 ವರ್ಷದ ನಂತರಿನ ಮಕ್ಕಳಿಗೆ 2ರಿಂದ 3 ತಾಸು ಮ್ಯಾಕ್ಸಿಮಮ್ ಅಲೋ ಮಾಡ್ಬೋದು.
ಹ್ಮ್ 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 ಕರೆಕ್ಟ್.
ಆದ್ರೆ ನಾವು ಯಾವಾಗ ಸ್ಕ್ರೀನ್ ಅಂತ ಮಾತಾಡ್ತೀವಿ, ಸ್ಕ್ರೀನ್ ದೊಡ್ಡದಾದಷ್ಟು ಡಿಸ್ಟೆನ್ಸ್ ದೂರ ಆದಷ್ಟು ಒಳ್ಳೇದು.
ಓಕೆ.
ಈಗ ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಏನೋ ನೋಡ್ಲೇಬೇಕು ಅಂತ ಮಾಡಿದಾಗ ಆದಷ್ಟು ಡಿಸ್ಟೆನ್ಸ್ ಅಲ್ಲಿ ನೋಡೋದು, ಟಿವಿ better ಆಗುತ್ತೆ.
ಒಳ್ಳೆಯದು. ಹ್ಮ್ ಹ್ಮ್ TV better, ಮೊಬೈಲ್ಗಿಂತ ಬೆಟರ್ ಅಂತ.
ಹೌದು, ಮೊಬೈಲ್ಗೆ ಕಂಪೇರ್ ಮಾಡಿದಾಗ ಟಿವಿ ಬೆಟರ್ ಅಂತ ಅನ್ಸುತ್ತೆ.
Better better.
ಎರಡು ರೀಸನ್, ಒಂದು ಡಿಸ್ಟೆನ್ಸು, ಇನ್ನೊಂದು ಮಕ್ಕಳು ಮೊಬೈಲ್ ಕೈಯಲ್ಲಿ ಆ ಒಂದು ಏನು ಈ ತರ ರೀಲ್ಸ್ನ ಇದನ್ನ ಒತ್ತಿ ಒತ್ತಿ ಚೇಂಜ್ ಮಾಡ್ತಾರಲ್ಲ, ಎಸ್, ಅಲ್ಲಿ ಬರೋದನ್ನ ನೋಡ್ಬೇಕಾಗ್ತದೆ ಅವರು.
ಎಸ್ yes yes ವೇಗವಾಗಿ ಬದಲಾವಣೆ ಇರಲ್ಲ, ಅವ್ರು ಏನು ಬರುತ್ತೋ ಆ ಸ್ಕ್ರೀನಲ್ಲಿ ಅದನ್ನೇ ನೋಡಬೇಕು. ಕರೆಕ್ಟ್ ಕರೆಕ್ಟ್.
ಅದರಿಂದ ಆ ಮನಸ್ಸಿನ ಚಂಚಲತೆ ಹೆಚ್ಚೋದಿಲ್ಲ.
ಹ್ಮ್ ಹ್ಮ್
ಒಂದು ಪ್ರೋಗ್ರಾಮ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತಾರೆ, ಕ್ರಿಕೆಟ್ ನೋಡ್ತಾರೋ ಅಥವಾ ಏನೋ ಒಂದು ಸಿನಿಮಾ ನೋಡ್ತಾರೋ ಇನ್ನೇನೋ ನೋಡ್ತಾ ಇರ್ತಾರೆ.
ಕರೆಕ್ಟ್.
ಆದ್ರೆ ಮೊಬೈಲ್ ಅಲ್ಲಾದ್ರೆ ಅವ್ರು ಪದೇ ಪದೇ ಚೇಂಜ್ ಮಾಡೋದನ್ನ ಚಂಚಲತೆ ಹೆಚ್ಚುತ್ತೆ.
ಹ್ಞೂ ಹೆಚ್ಚು
ಹಾಗಾಗಿ ಆದಷ್ಟು ದೊಡ್ಡ ಸ್ಕ್ರೀನು ದೂರದಲ್ಲಿ ನೋಡೋದು ಕಂಪ್ಯಾರಿಟಿವ್ಲಿ ಉತ್ತಮ ಅಂತ ಹೇಳ್ತೀವಿ.
ಒಳ್ಳೆ. ಈ ವಯೋಮಾನದ ಒಂದು ಮಿತಿಯನ್ನು ಮೀರಿ ಹೆಚ್ಚೊತ್ತು ನೋಡಿದಾಗ ಯಾವ್ಯಾವ ರೀತಿಯ ದುಷ್ಪರಿಣಾಮಗಳನ್ನು ಅವರು ಎದುರಿಸುವಂತಾಗತ್ತೆ ಅಂತೇಳಿ.
ಸೊ ಫಸ್ಟ್ ನಾವೇನು ಅರ್ಥ ಮಾಡ್ಕೋಬೇಕು, ಯಾಕೆ ಇಷ್ಟು ಆಕರ್ಷಣೆ ಮೊಬೈಲ್ ಅಂದ್ರೆ, ಯಾಕೆ ಇಷ್ಟು ಆಕರ್ಷಣೆ, ಅದನ್ನ ತಂದೆ ತಾಯಿಯರಾಗಿ ಅಥವಾ ಶಿಕ್ಷಕರಾಗಿ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅದು ಕೆಟ್ಟದ್ದು, ಅದು ಮಾಡಬೇಡ ಅಂತ ನಾವ್ ಯಾವಾಗೂ ಬುದ್ಧಿವಾದ ಹೇಳ್ತಾ ಇರ್ತೀವಿ.
Correct correct
ಆದ್ರೆ ಮಕ್ಕಳಿಗೆ ಅದು ಯಾವಾಗ ಮುಟ್ಟುತ್ತೆ, ಅವ್ರಿಗೆ ಯಾಕೆ ಆಕರ್ಷಣೆ ಆಗ್ತಿದೆ ಅನ್ನೋದು ನಾವು ತಿಳ್ಕೊಂಡು ಅದಕ್ಕೆ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕಾಗತ್ತೆ.
correct correct correct.
So ಈಗ ಏನಂದ್ರೆ, ಒಂದು ಮಕ್ಕಳಿಗೆ ಆಕರ್ಷಣೆ ಆಗೋದು ಕಲರ್ಸ್, ತುಂಬಾ ಬ್ರೈಟ್ ಕಲರ್ಸ್ ಅವ್ರಿಗೆ ಯಾವಾಗೂ ಆಕರ್ಷಣೆ.
ಹ್ಮ್ ಹ್ಮ್
ಆ ಟಾಯ್ಸ್ ನಾವು ಕೊಡೋದು ಕಲರ್ಫುಲ್ ಟಾಯ್ಸ್ ಕೊಡ್ತೀವಿ.
ಹ್ಮ್ ಕರೆಕ್ಟ್
ಮತ್ತೆ ಯಾವ್ದು ಚಲನೆಯಲ್ಲಿರ್ತದೆ, ಆಕ್ಷನ್ ಅಲ್ಲಿ ಇರ್ತದೆ.
ಕರೆಕ್ಟ್.
ಮಗುನ ನೀವು ಒಂದು ಖಾಲಿ ಜಾಗದಲ್ಲಿ ಬಿಟ್ರೆ ಏನೋ ಒಂದು ಹುಳ ಓಡ್ತಿದ್ಯೋ ಹಕ್ಕಿ ಆಗ್ತಿದ್ಯೋ ಅದನ್ನ ಅದು ಗಮನಿಸುತ್ತೆ. ಚಲನೆಯಲ್ಲಿರೋದು ಮಕ್ಳಿಗೆ ಬಹಳ ಆಕರ್ಷಕ ಆಗುತ್ತೆ.
ಕರೆಕ್ಟ್.
ಮತ್ತೆ ವಿಧ ವಿಧವಾದ ಆಪ್ಷನ್ಸ್ ಯಾವುದೇ ವಿಷಯದಲ್ಲಿರ್ಬೋದು, ಅವರಿಗೆ ಅದು ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಹ್ಮ್ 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 ಸೊ ಕೈ ಬೆರಳಲ್ಲಿ ಅವ್ರು ಚೇಂಜ್ ಮಾಡ್ಬೋದು, ಅವ್ರು ಆಗಿದ್ದಾಗ ಚೇಂಜ್ ಮಾಡ್ತಾ ಹೋಗ್ಬೋದು ಅವ್ರು ಹೀಗೆ.
ಇದೆಲ್ಲ
ಹ್ಮ್
ಸೊ ಇದೆಲ್ಲದನ್ನು ಒಂದೇ ಜಾಗದಲ್ಲಿ ಮೊಬೈಲ್ ಅವ್ರಿಗೆ ಕೊಡ್ತಾ ಇದೆ.
ಕರೆಕ್ಟ್
ಹಾಗಾಗಿ ಅದ್ರ ಬಗ್ಗೆ ಆಕರ್ಷಣೆ ಜಾಸ್ತಿ. ಇನ್ನು ಸ್ವಲ್ಪ ದೊಡ್ಡ ಮಕ್ಕಳು ಅಂದ್ರೆ ಶಾಲೆಗೆ ಹೋಗೋ ಮಕ್ಕಳಲ್ಲಿ ನೀವು ನೋಡಿದಾಗ ಅವ್ರಿಗೆ ಆಸಕ್ತಿ ಆಲ್ರೆಡಿ ಇರ್ತದೆ, ಕ್ಯೂರಿಯಾಸಿಟಿ ಇರ್ತದೆ, ಅದು ಏನಿದೆ ಎಲ್ಲರೂ ಉಪಯೋಗಿಸ್ತಾರಲ್ಲ, ನಾನು ಯಾಕೆ ಉಪಯೋಗಿಸ್ಬಾರ್ದು, ಕ್ಯೂರಿಯಾಸಿಟಿ ಇರ್ತದೆ.
ಕರೆಕ್ಟ್. ಹ್ಮ್
ಮತ್ತೆ ಶಾಲೆಯಲ್ಲಿ ಬೇರೆ ಮಕ್ಕಳು ಬಂದು ಹೇಳ್ತಿರ್ತಾರೆ, ನಾನು ಹಾಗೆ ಮಾಡ್ತೀನಿ, ನಾನು ಈ ತರ ನೋಡಿದೆ, ಪೋಸ್ಟ್ ನೋಡಿದೆ, ಈ ತರ ವಿಡಿಯೋ ನೋಡಿದೆ, ಅಲ್ಲಿ ಹಾಗಾಗಿತ್ತಂತೆ, ಸೊ ಇದನ್ನ ಕೇಳಿದಾಗ ನಾನು ನೋಡ್ಬೇಕು ಅನ್ನೋ ಒಂದು ಆಕರ್ಷಣೆ ಆಗುತ್ತೆ.
ಹ್ಮ್ ಕರೆಕ್ಟ್ ಕರೆಕ್ಟ್
ಹಾಗಾಗಿ ಇವತ್ತಿನ ಪ್ರಪಂಚದಲ್ಲಿ ಪ್ರತಿಯೊಂದು ಮನೇಲಿ ಮನುಷ್ಯರಿಗಿಂತ ಜಾಸ್ತಿ ಮೊಬೈಲೇ ಇದೆ.
ಕರೆಕ್ಟ್.
ಹಾಗಾಗಿ ಮೊಬೈಲನ್ನ ಕಂಪ್ಲೀಟ್ ಆಗಿ ಮಕ್ಕಳಿಂದ ದೂರ ಇಡೋದು ಬಹಳ ಕಷ್ಟ.
ಕಷ್ಟ.
ಹಾಗಾಗಿ ಅವರ ಆಕರ್ಷಣೆ ಯಾಕೆ ಆಗ್ತಾ ಇದೆ, ಅದನ್ನ ಯಾವ ರೀತಿ ಡೈವರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಫೋಕಸ್ ಮಾಡ್ಬೇಕಾಗತ್ತೆ.
ಕರೆಕ್ಟ್.
ಅದು ತಪ್ಪು, ನೀನ್ ಮಾಡ್ಬೇಡ ಅಂತ ಬೈಬೋದು, ನಾವು ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೋದು, ಬಟ್ ಅದರ ಪರಿಣಾಮ ಎಫೆಕ್ಟಿವ್ನೆಸ್ ಕಮ್ಮಿ.
ಹ್ಞೂ ಕರೆಕ್ಟ್. ಅವ್ರು ಮತ್ತೂ ಅದರಿಂದ ಸಮೀಪನೇ ಆಗ್ತಾರೆ ಬಿಟ್ಟರೆ ಅದರಿಂದ ದೂರ ಹೋಗಲ್ಲ ಹಾಗಾದ್ರೆ.
ಯಾಕಂದ್ರೆ ಅದನ್ನ ಬೇರೆ ದಾರಿಲಿ ಪಡ್ಕೊಳ್ಳೋದು ಹೇಗೆ ಅಂತ ಮಕ್ಕಳು ಯೋಚನೆ ಮಾಡಕ್ ಶುರು ಮಾಡ್ತಾರೆ ಹೊರತು ಅವರು ಓ ಅಪ್ಪ ಹೇಳ್ತಾ ಇದಾರೆ ತಪ್ಪು ಇದು, ನಾನ್ ಮಾಡಬಾರ್ದು ಅಂತ ತಿಳುವಳಿಕೆ ಮಾಡ್ಕೊಂಡು ಬದಲಾಗೋ ಸಾಧ್ಯತೆ ಕಮ್ಮಿ ಇರುತ್ತೆ.
ಕರೆಕ್ಟ್. ಹ್ಞೂ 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 ಕಮ್ಮಿ ಇದೆ, ಕಮ್ಮಿ.
ಹಾಗಾಗಿ ನಾವು ಅದನ್ನ ಅಪ್ರೋಚ್ ಮಾಡೋ ರೀತಿನ ಬದಲಾವಣೆ ಮಾಡ್ಕೋಬೇಕಾಗುತ್ತೆ.
ಕರೆಕ್ಟ್. ಅಲ್ಲ, ಒಂದು ವೇಳೆ ಒಂದು ಕೆಲವು ಸಂದರ್ಭಗಳಲ್ಲಿ ಏನು ಕೆಲವೊಂದು ಮನೆಯ ಒಂದೊಂದು ಕೌಟುಂಬಿಕ ವ್ಯವಸ್ಥೆ ಒಂದೊಂದು ರೀತಿ ಇರುತ್ತೆ. ಕೆಲವರು ಆದರೆ ಅದನ್ನು ಅಬ್ಸರ್ವ್ ಮಾಡೋರು ಇರೋದಿಲ್ಲ, ಏನೋ ಆಗಿ ಮಗು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನೋಡುವುದನ್ನು ರೂಢಿಸ್ಕೊಂಡು ಬಿಡುತ್ತೆ. ಆವಾಗ ಯಾವ್ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ಬೋದು ಅಂತ ಹೇಳಿ ತಾವು?
ಸೊ ನೀವು ಹೇಳ್ದಂಗೆ ಇವತ್ತಿನ ಸಿಸ್ಟಮ್ ಅಲ್ಲಿ ಹೆಚ್ಚಾಗಿ ನಾವು ನ್ಯೂಕ್ಲಿಯರ್ ಫ್ಯಾಮಿಲಿ, ತಂದೆ ತಾಯಿ ಇಬ್ಬರೇ ಇರ್ತಾರೆ, ಮಕ್ಕಳನ್ನ ಹ್ಯಾಂಡಲ್ ಮಾಡೋಕೆ ಎಕ್ಸ್ಟ್ರಾ ಸಪೋರ್ಟ್ ಇರೋದಿಲ್ಲ, ಅವ್ರ ಕೆಲಸ ಇರ್ತದೆ, ಜವಾಬ್ದಾರಿ ಇರ್ತದೆ, ಅದ್ರ ಮಧ್ಯದಲ್ಲಿ ಮಕ್ಕಳ ಕೈಗೆ ಮೊಬೈಲ್ ಕೊಡೋವಂಥ ಪರಿಸ್ಥಿತಿ ಬಂದ್ಬಿಡ್ತದೆ.
Correct correct.
So ಮೊಬೈಲ್ ರೂಢಿ ಆದ್ಮೇಲೆ ಮಕ್ಕಳಲ್ಲಿ ಏನೇನ್ ಕಾಣಿಸುತ್ತೆ, ಒಂದು ಪದೇ ಪದೇ ಅದನ್ನ ನೋಡ್ಬೇಕು ಅನ್ನೋ ಆಸೆ.
Okay.
ಯಾವಾಗ ಆ ಪರ್ಮಿಷನ್ ಅಥವಾ ಅವಕಾಶ ಸಿಗೋದಿಲ್ಲ, ಅತಿಯಾದ ಕೋಪ, ಹಠ ಮಾಡೋದು, ಕೋಪ ಮಾಡೋದು, ರಚ್ಚೆ ಹಿಡಿಯೋದು.
Correct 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 correct
ಕೆಲವು ಮಕ್ಕಳು ಊಟ ಬಿಟ್ಬಿಡ್ತಾರೆ, ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
correct. ಮೊಬೈಲ್ ಬಿಟ್ಟರೆ ಮತ್ತೇನು ಬೇಡ ಅನ್ನುವ ಸ್ಥಿತಿ.
ಹಾ ಹಾ ಸೊ ಎಲ್ಲಾ ಕಾರ್ಯಕ್ರಮ ಅವ್ರು ಏನ್ ಮಾಡ್ತಾ ಇದ್ರು ಅದ್ರ ಜೊತೆ ಮೊಬೈಲ್ ಜೊತೆಗೆ ಇರ್ಬೇಕು, ಏನೋ ಒಂದು ನೋಡ್ತಾ ಇರ್ಬೇಕು.
ಹ್ಞೂ correct
ನಾನು ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಬೇಕು ಅಂತ ಹೇಳ್ತಾರೆ. ರಾತ್ರಿ ಮಲ್ಗ್ಬೇಕಾದ್ರೆ ಪೇರೆಂಟ್ಸ್ಗೆ ನಿದ್ದೆ ಬಂದ್ರು ಮಕ್ಕಳು ಮೊಬೈಲ್ ನೋಡ್ಬೇಕು ಅನ್ನೋ ಇದ್ರಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ.
correct
so ಈ ತರ ಲಕ್ಷಣಗಳು ಕಾಣುತ್ತೆ. ಇನ್ನೇನಾಗುತ್ತೆ, ಏಕಾಗ್ರತೆ ಕೊರತೆ ಶುರುವಾಗುತ್ತೆ.
correct
ಓದಿನ ಮೇಲೆ ಅಥವಾ ಬೇರೆ ಚಟುವಟಿಕೆಗಳ ಮೇಲೆ ಆಸಕ್ತಿ ಕಮ್ಮಿ.
correct
ಪುಸ್ತಕ ಓದ್ತಾ ಇರ್ಬೇಕಾದ್ರೆ ತುಂಬಾ ಬೋರಿಂಗ್ ಅನ್ಸುತ್ತೆ. ಅದೇ ಮೊಬೈಲ್ ನೋಡ್ಬೇಕಾದ್ರೆ ಏನೋ ಒಂಥರ ಖುಷಿ.
correct correct
ಆವಾಗ ಅವ್ರು ಹೋಲಿಕೆ ಮಾಡ್ತಾರೆ, ಇದು ಬೋರಿಂಗು, ಇದು ಬಹಳ ನಂಗೆ ಚೆನ್ನಾಗ್ ಅನ್ಸುತ್ತೆ, ಖುಷಿ ಕೊಡುತ್ತೆ ಅಂತ ಯೋಚನೆ ಮಾಡ್ತಾರೆ.
correct. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ಜಡ್ಜ್ಮೆಂಟ್ ಮಾಡುವ ಏಜ್ ಅಂತ ಅವರದ್ದಲ್ಲ ಆಗಿರೋದಿಲ್ಲ.
ಆ ಮಟ್ಟದ ಬೆಳವಣಿಗೆ ಇನ್ನೂ ಆಗಿರೋದಿಲ್ಲ.
Correct correct.
So ಅವರು ಎಮೋಷನಲ್ ಆಗಿ ಯೋಚನೆ ಮಾಡ್ತಾರೆ, ಅಥವಾ ಈ ಹೊತ್ತಿಗೆ ನನ್ಗೆ ಯಾವ್ದು ಚೆನ್ನಾಗ್ ಅದಷ್ಟೇ ಯೋಚನೆ ಮಾಡ್ತಾರೆ. ಮುಂದಾಲೋಚನೆ ಮಾಡಿ ಸರಿ ತಪ್ಪು ಮಾಡೋಷ್ಟು ಲಾಜಿಕ್ ಇನ್ನೂ ಬೆಳವಣಿಗೆ ಆಗಿರೋದಿಲ್ಲ.
ಹ್ಞೂ ಕರೆಕ್ಟ್
ಮತ್ತೆ ಇನ್ನೊಂದೇನಾಗ್ತದೆ, ಬೇರೆ ಚಟುವಟಿಕೆಗಳಲ್ಲಿ ಪಾರ್ಟಿಸಿಪೇಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಶಾಲೆಯಿಂದ ಬಂದ್ಮೇಲೆ ಸಿಗೋದೇ ಸ್ವಲ್ಪ ಹೊತ್ತು ಮೊಬೈಲು, ಮತ್ತೆ ಹೊರಗೆ ಹೋಗಿ ಆಟ ಆಡೋದು, ಫ್ರೆಂಡ್ಸ್ ಹತ್ರ ಮೀಟ್ ಮಾಡೋದು, ಯಾಕೆ ಫೋನಲ್ಲೇ ಬೇಕಿದ್ರೆ ನಾನು ವಿಡಿಯೋ ಚಾಟ್ ಮಾಡ್ತೀನಿ, Message ಮಾಡ್ತೀನಿ ಫ್ರೆಂಡ್ಸ್ ಹತ್ರ.
correct correct correct.
ಅದೇ ಹೋಗಿ ದೈಹಿಕ ಚಟುವಟಿಕೆಗಳಿರ್ಬೋದು, ಅಂಥದಕ್ಕೆ ಮಕ್ಕಳು ಇಷ್ಟಪಡೋದಿಲ್ಲ.
ಹ್ಞೂ ಹ್ಞೂ yes.
ಅಥವಾ ಅಂಗಡಿಗೆ ಹೋಗಿ ಒಂದು ವಸ್ತು ತಗೋಬಾ ಅಂತ ಹೇಳಿದ್ರೆ ಅದಕ್ಕೆ ಹಾಗಿದ್ರೆ ನಂಗೆ ಮೊಬೈಲ್ ಕೊಡು ಅಂತ ಡಿಮ್ಯಾಂಡ್ ಮಾಡೋದು. ಸೊ ಎಲ್ಲದಕ್ಕೂ ಒಂದು ಪ್ರೈಸ್ ಆಗಿ ಅವ್ರು ಈ ಮೊಬೈಲ್ ಸಮಯನೇ ಆಸೆ ಪಡಕ್ಕೆ ಶುರು ಮಾಡ್ತಾರೆ. ಮತ್ತೆ ಮೊಬೈಲ್ನ ಹಾಳು ಮಾಡೋದು ಇರುತ್ತೆ ಕೋಪದಲ್ಲಿ, ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು, ಅಮ್ಮನ ಮೊಬೈಲ್ ಕೊಡ್ಲಿಲ್ಲ ಅಂತ ಕೋಪದಲ್ಲಿ ಬಿಸಾಕೋದು, ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು, ಇದೆಲ್ಲ ಲಕ್ಷಣಗಳು.
Okay.
ಸೊ main ಚಂಚಲತೆ, ಅತಿಯಾದ ಕೋಪ, ಅತಿಯಾದ ಹಠ, ತಲೆನೋವು, ನಿದ್ರೆ ಸಮಸ್ಯೆ, ಕಣ್ಣಿನ ಸಮಸ್ಯೆ ಅಂತೂ ಜಾಸ್ತಿ ನೋಡಿದಾಗ ಖಂಡಿತ ಬಂದೇ ಬರುತ್ತೆ.
Correct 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 correct.
So ಇದೆಲ್ಲದು ಅವರಲ್ಲಿ ಕಾಣುತ್ತೆ.
ಮತ್ತು ದೈಹಿಕವಾದ ಆ್ಯಕ್ಟಿವಿಟಿ ಕಡಿಮೆ ಆಗೋದು ದಿನ ಕಳೆದಂತೆ.
ಹೌದು.
ಸೊ ಈ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಾಗ ಹೊರಗೆ ಬರಲಿಕ್ಕೆ ಏನು ಮಾಡ್ಬೋದು ಮೇಡಮ್? ಈ ಪಾಲಕರಾದವರು ಯಾವ ರೀತಿಯ ಪ್ರಯತ್ನಗಳನ್ನು, ಏನು ಪ್ರಯತ್ನವನ್ನು ಮಾಡ್ಬೋದು ಆ್ಯಕ್ಚುಲಿ?
ಸೊ ಒಂದು ಸಮಸ್ಯೆ ಬಂದ ಮೇಲೆ ಏನ್ ಮಾಡ್ಬೇಕು, ಇನ್ನೊಂದು ಸಮಸ್ಯೆ ಬರ್ದೇ ಇರೋಂಗೆ ನಾವು ಹೇಗೆ ಎರಡನ್ನೂ ನಾವು ವಿಚಾರ ಮಾಡ್ಬೋದು.
ಹ್ಞೂ. ಕರೆಕ್ಟ್.
ಸಮಸ್ಯೆ ಬಂದಿದೆ ಅಂತ ಅರ್ಥ ಆಗ್ತಾ ಇದೆ ನಮ್ಗೆ, ಈ ಮಗುಗೆ ಬಹಳ ಈ ಮೊಬೈಲ್ ಜೊತೆ ಆಕರ್ಷಣೆ ತುಂಬಾ ಇದೆ ಅನ್ನೋದು ಒಮ್ಮೆ ಅರ್ಥ ಆದ್ಮೇಲೆ ಒಂದೇ ಸಲ ನಾಳೆಯಿಂದ ಅದನ್ನ ಬದಲು ಮಾಡ್ಬಿಡ್ಬೇಕು, ತುಂಬಾ ಸ್ಟ್ರಿಕ್ಟ್ ಆಗ್ಬಿಡ್ತೀನಿ ನಾನು ಅಂತ ಧೋರಣೆ ಕೊಟ್ಟಾಗ ಅದು ಎಷ್ಟೋ ಸಲ ನಮ್ಗೆ ಸಕ್ಸಸ್ನ ಕೊಡೋದಿಲ್ಲ.
ಹ್ಞೂ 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 ಹ್ಞೂ. ಕರೆಕ್ಟ್.
ನಾಳೆಯಿಂದ ನನ್ನ ಮಗು ಕಂಪ್ಲೀಟ್ ಆಗಿ ಮೊಬೈಲ್ನ ಬಿಟ್ಟು ಬಿಡ್ಬೇಕು ಅನ್ನೋದು ಯೋಚನೆ ಮಾಡೋಕ್ಕಿಂತ ಎರಡು ತರ, ಒಂದು ಯಾವ ರೀತಿಯ ಕಾರ್ಯಕ್ರಮಗಳನ್ನ ಅಥವಾ ಏನ್ ಪ್ರೋಗ್ರಾಮ್ನ ಮಗು ವೀಕ್ಷಣೆ ಮಾಡ್ತಾ ಇದೆ ಅನ್ನೋದ್ರಲ್ಲಿ ಬದಲಾವಣೆ ತರೋದು, ಕ್ವಾಲಿಟಿ ಆಫ್ the ಕಂಟೆಂಟ್ನ ನಾವು ಬದಲಾಯಿಸ್ಬೋದು.
ಕರೆಕ್ಟ್. ಹ್ಞೂ ಹ್ಞೂ. ಕರೆಕ್ಟ್. ಕರೆಕ್ಟ್.
ಅದೇನೋ ಒಂದು ಎಜುಕೇಶನಲ್ ಇರ್ಬೋದು, ಏನೋ ಒಂದು ಹೊಸ ಕೆಲವೊಂದು ಮಕ್ಕಳು ಫೋನಲ್ಲಿ ಚಿತ್ರ ಬರೆಯೋದನ್ನ ನೋಡ್ಕೊಂಡು ಅವರು ಚಿತ್ರ ಬರೀತಾರೆ, ಪೇಂಟಿಂಗ್ ಮಾಡ್ತಾರೆ. ಸೊ ಅಲ್ಲಿ ಒಂದು ಆಕ್ಟಿವ್ ಕನ್ಸಂಪ್ಷನ್ ಆಗ್ತಿದೆ. ರೀಲ್ಸ್ ನೋಡಿದಾಗ ಪ್ಯಾಸಿವ್ ಕನ್ಸಂಪ್ಷನ್ ಅಂದ್ರೆ ಏನೋ ಬರ್ತಾ ಇರುತ್ತೆ, ಇವ್ರು ನೋಡ್ತಾ ಇರ್ತಾರೆ.
ಕರೆಕ್ಟ್. ಹ್ಞೂ.
ಸೊ ಅದನ್ನ ಒಂದು ಕಲಿಕೆಗೆ ಅಥವಾ ಅವ್ರಿಗೆ ಏನೋ ಒಂದು ತಿಳುವಳಿಕೆ ಇಂಪ್ರೂವ್ ಆಗಂತ ಕಂಟೆಂಟ್ಗೆ ಶಿಫ್ಟ್ ಮಾಡೋದು,
ಯಾವುದೋ ಒಂದು ಹೊಸ ಪ್ರಯತ್ನಕ್ಕೆ ಆ ರೀತಿ ಅವ್ರನ್ನ ಕನ್ವರ್ಟ್ ಮಾಡೋದು ಅಂತ.
ಕಂಟೆಂಟ್ ಕ್ವಾಲಿಟಿನ ಇಂಪ್ರೂವ್ ಮಾಡೋದು.
ಓಕೆ.
ಎರಡನೇದು ಸಮಯವನ್ನ ರೆಡ್ಯೂಸ್ ಮಾಡ್ತಾ ಬರೋದು.
ಕರೆಕ್ಟ್.
ಈಗ ನೀವು ಒಂದು 5ನೇ ಕ್ಲಾಸ್ ಮಗು ಹತ್ರ ಪ್ರಶ್ನೆ ಇಡಿ, ನಿನ್ ಪ್ರಕಾರ ಒಬ್ರು ಒಂದ್ ಮಗು ಅಥವಾ ನಿನ್ ಕ್ಲಾಸ್ ಅವರು ದಿನಕ್ಕೆ ಎಷ್ಟು ಗಂಟೆ ಮೊಬೈಲ್ ನೋಡ್ಬೇಕು ಅಂತ.
ಹ್ಞೂ.
ಯಾವ ಮಗುನು 3 ತಾಸು ನೋಡ್ಬೇಕು, 6 ತಾಸು ನೋಡ್ಬೇಕಂತ ಹೇಳೋದಿಲ್ಲ.
ಕರೆಕ್ಟ್.
30 ನಿಮಿಷ ನೋಡ್ಬೋದು, 1 ಗಂಟೆ ನೋಡ್ಬೋದು ಅಂತ ಹೇಳ್ತಾರೆ.
ಹ್ಞೂ.
ಬಟ್ ಅದೇ ಮಗು 2 ತಾಸು ನೋಡ್ತಾ ಇರ್ತದೆ, ಆ ತಿಳುವಳಿಕೆ ಅದಕ್ಕೆ ಇರೋದಿಲ್ಲ.
ಕರೆಕ್ಟ್.
ಹಾಗಾಗಿ ಹೀಗ್ ಮಾಡಬೇಡ ಅನ್ನೋಕ್ಕಿಂತ ಮಕ್ಕಳ ಹತ್ರನೂ ನೀವು ಚರ್ಚೆ ಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಏಜಿಗೆ ಬಂದ್ಮೇಲೆ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತಾ ಇದೆ, ನಿಂಗೆ ಯಾಕೆ ಕಷ್ಟ ಆಗ್ತಾ ಇದೆ, ಅದನ್ನ ಚರ್ಚೆ ಮಾಡಿದಾಗ ಅವರು ಏನೋ ವಿಷಯಗಳು ಹೇಳ್ತಾರೆ.
ಹ್ಞೂ. ಕರೆಕ್ಟ್. Correct.
ನನ್ನ ಫ್ರೆಂಡ್ಸ್ ಹಂಗ್ ನೋಡ್ತಾರೆ, ನಂಗೆ ನೋಡಕ್ ಆಗ್ತಾ ಇಲ್ಲ, ಅವ್ರ ಹತ್ರ ಆಲ್ರೆಡಿ ಮೊಬೈಲ್ ಇದೆ, ನನ್ನ ಹತ್ರ ಇಲ್ಲ, ಅಥವಾ ಅವರು ಏನೋ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದಾರೆ, ನಂಗೂ ನೋಡ್ಬೇಕಂತ ಆಸೆ ಆಗುತ್ತೆ.
Correct.
ಸೊ ಈ ತರ ಒಂದು ಚರ್ಚೆ ಆದಾಗ ಮಕ್ಕಳಿಗೆ ತಿಳಿ ಹೇಳಲಿಕ್ಕೆ ಅವಕಾಶ ಆಗುತ್ತೆ. ಆ ಹೊತ್ತಲ್ಲಿ ನಾವು ಬೈದಾಗ ಏನಾಗುತ್ತೆ, ಮಕ್ಕಳು ಕೋಪ ಮಾಡ್ಕೊಬಿಡ್ತಾರೆ ಅಥವಾ ಅಳ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ, ಏನು ಚರ್ಚೆ ಆಗೋದಿಲ್ಲ. ಇದ್ರ ಬಗ್ಗೆ ಒಂದು ವಿಚಾರ ಮಕ್ಕಳಲ್ಲಿ ಏನಿದೆ ಅಥವಾ ನಾವ್ ಯಾಕೆ ಹೇಳ್ತಾ ಇದೀವಿ ಅದ್ರ ಬಗ್ಗೆ ವಿನಿಮಯ ಆಗೋದೇ ಇಲ್ಲ. ಸೊ ಒಂದು ಈ ತರ ಅದ್ರ ಬಗ್ಗೆ ನಿಧಾನ ಚರ್ಚೆ ಮಾಡಿ ಸ್ಕ್ರೀನ್ ಟೈಮ್ ಅನ್ನ ಲಿಮಿಟ್ ಮಾಡ್ತಾ ಬರೋದು.
Correct. Correct.
ಎರಡನೇದು ಕಂಟೆಂಟ್ ಕ್ವಾಲಿಟಿನ ಇಂಪ್ರೂವ್ ಮಾಡ್ತಾ ಹೋಗೋದು.
ಹ್ಞೂ ಹ್ಞೂ.
ಆಮೇಲೆ ಮೊಬೈಲ್ಗಿಂತ ಆಲ್ಟರ್ನೇಟಿವ್ ಆಗಿ ಟಿವಿನ ಆಫರ್ ಮಾಡೋದು.
ಕರೆಕ್ಟ್.
ತುಂಬಾ ಸಮಸ್ಯೆ ಇದ್ದ ಮಕ್ಕಳಲ್ಲಿ ಕಂಪ್ಲೀಟ್ ಆಗಿ ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದಾಗ ಆಲ್ಟರ್ನೇಟ್ ಆಗಿ ಸ್ವಲ್ಪ ಹೊತ್ತು ಆ ತರ ಆಫರ್ ಮಾಡೋದು ಮಾಡ್ಬೋದು.
ಕರೆಕ್ಟ್. ಕರೆಕ್ಟ್. ಹ್ಞೂ ಹ್ಞೂ
ಎರಡನೇದು, ನಾವು ಏನ್ ಮಾಡ್ತೀವಿ ಅದನ್ನ ಅನುಕರಣೆ ಮಾಡ್ತಾರೆ ಹೊರತು ನಾವು ಏನ್ ಹೇಳ್ತೀವಿ ಅದನ್ನ ಫಾಲೋ ಮಾಡೋದಿಲ್ಲ. ಸೊ ನಾವು ಊಟ ಕೂತವ್ರು ಮಧ್ಯದಲ್ಲಿ ಯಾರೋ ಕೊಲಿಗ್ದು ಫೋನ್ ಬಂತು ಅಂತನೋ ಇನ್ನೇನೋ ಇದೆ ಅಂತನೋ ಫೋನಲ್ಲಿ ಮಾತಾಡ್ಕೊಂತಾನೆ ಊಟ ಮುಗಿಸಿರ್ತೀವಿ.
ಹ್ಞೂ. Correct.
ನ್ಯೂಸಲ್ಲಿ ಟಿವಿಲಿ ನ್ಯೂಸ್ ಬರ್ತಾ ಇರತ್ತೆ, ಇಲ್ಲಿ ಮೊಬೈಲಲ್ಲಿ ಈ ತರ ಏನೋ ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಮಕ್ಕಳು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
Correct.
So ಅವರಿಗೂ ಅದೇ ಒಂದು ನೇಚರ್ ಕಾಣ್ಸಕ್ಕೆ ಶುರುವಾಗುತ್ತೆ.
Correct.
ಹಾಗಾಗಿ ನಮ್ಮ ಬಳಕೆನ ಆದಷ್ಟು ಅವರ ಜೊತೆ ಇದ್ದ ಸಮಯದಲ್ಲಿ ಮಿತಗೊಳಿಸೋದು.
Correct.
ಸೊ ಮನೆಗೆ ಬಂದ ನಂತರ ಆದಷ್ಟು ಸಮಯ ಕುಟುಂಬಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡೋದು. ಕೆಲಸ ಇರ್ತದೆ, ಮಾಡ್ಲೇಬೇಕು, ಅದು ಬಿಟ್ಟು ಏನೋ ಉಳಿಯೋ ಸಮಯದಲ್ಲಿ ಎಲ್ಲರೂ ಸೇರಿ ಒಂದು ಚಟುವಟಿಕೆ ಮಾಡೋದು.
ಹ್ಞೂ ಕರೆಕ್ಟ್
ನೀ ಮೊಬೈಲ್ ನೋಡ್ಬೇಡ ಅಂತ ಹೇಳೋಕ್ಕಿಂತ ಈಗ ಬಾ ನಾವು ಸ್ವಲ್ಪ ಕೇರ ಮಾಡೋಣ ಒಂದು ಅರ್ಧ ಗಂಟೆ ಅಂದಾಗ ಮೊಬೈಲ್ ಚರ್ಚೆನೇ ಆಗ್ಲಿಲ್ಲ ಅಲ್ಲಿ, ಬಟ್ ಆ ಅರ್ಧ ಗಂಟೆ ಏನೋ ಒಂದು ಸದುಪಯೋಗ ಆಯ್ತು, ಮಕ್ಕಳ ಜೊತೆ ಒಂದು ಕಮ್ಯುನಿಕೇಶನ್ ಇಂಪ್ರೂವ್ ಆಗುತ್ತೆ, ಟೈಮ್ ಇಂಪ್ರೂವ್.
ಕರೆಕ್ಟ್.
ಸೊ ಆ ಕ್ವಾಲಿಟಿ ಟೈಮ್ನ ಆಫರ್ ಮಾಡೋದು.
ಎಸ್, ನಾವೊಂದು ಮಾಡೆಲ್ ಆದಾಗೂ ಆಯಿತು, ಅವರನ್ನು ಬದಲಾವಣೆ ಮಾಡಿದಾಗೂ ಆಯಿತು ಈ ರೀತಿ. ಓಕೆ. ಹ್ಞೂ
ಮೂರನೇದು ಸ್ಕ್ರೀನ್ ಫ್ರೀ ಝೋನ್ ಅಂತ ಮನೆ ಒಳಗೆ ಕ್ರಿಯೇಟ್ ಮಾಡೋದು. ಊಟಕ್ಕೆ ಕೂತಾಗ ಕಂಪಲ್ಸರಿ ಯಾರು ಮೊಬೈಲ್ ಉಪಯೋಗಿಸಂಗಿಲ್ಲ, ನಾನು ಮಾಡೋದಿಲ್ಲ, ನೀನು ಮಾಡೋಂಗಿಲ್ಲ.
ಹೌದು, Correct correct.
ನನ್ಗೇನೋ ಫೋನ್ ಬಂತ, ಊಟ 10-15 ನಿಮಿಷದಲ್ಲಿ ಮುಗ್ದೋಗುತ್ತೆ, ಅದ್ರ ನಂತರ ಹೋಗಿ ನಾನು ಫೋನ್ ರಿಸೀವ್ ಮಾಡಿ ಮಾತಾಡ್ತೀನಿ.
ಹ್ಞೂ ಕರೆಕ್ಟ್. ಆನಂತರ ಕರೆಕ್ಟ್.
ಆ ಹ್ಯಾಬಿಟ್ ನಾವು ರೂಢಿಸ್ಕೊಂಡ್ರೆ ಒಂದೇ ದಿನಕ್ಕೆ ಮಕ್ಕಳು ಬದಲಾಗೋದಿಲ್ಲ, ಬಟ್ ನಾವು ಇದನ್ನ ಕ್ರಮವಾಗಿ ಮಾಡ್ತಾ ಹೋದಾಗ ಸ್ವಲ್ಪ ದಿನದಲ್ಲಿ ಅವರಲ್ಲೂ ಆ ಬದಲಾವಣೆ ಬರ್ಲಿಕ್ಕೆ ಶುರು ಆಗುತ್ತೆ.
ಎಸ್
ನಾವು ಒಂದೇ ದಿನಕ್ಕೆ ಬದಲಾಗೋ ಕೆಪಾಸಿಟಿ ನಮಗಿದೆ ದೊಡ್ಡವರಾಗಿ, ಬಟ್ ಮಕ್ಕಳಿಗೆ ಸಮಯ ಕೊಡ್ಬೇಕಾಗತ್ತೆ ನಾವು.
ಎಸ್,
ಸೊ ಸ್ಕ್ರೀನ್ ಫ್ರೀ ಝೋನ್ ಕೆಲವೊಂದು ಸಮಯದಲ್ಲಿ ಫ್ಯಾಮಿಲಿ ಟೈಮ್ ಅಂತಾನೋ ಅಥವಾ ಊಟ ಟೈಮ್ ಈ ಕೆಲವೊಂದು ಏರಿಯಾದಲ್ಲಿ ಕಂಪ್ಲೀಟ್ ಆಗಿ ಸ್ಕ್ರೀನ್, TV ಆಗಿರ್ಬೋದು, ಯಾವುದೇ ತರ ಸ್ಕ್ರೀನ್ ನಾವು ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋದು. ಇದನ್ನ ಮಾಡೋದ್ರಿಂದನೂ ಮಕ್ಕಳು ಒಂದು ಮಾದರಿಯಾಗಿ ಕಲ್ತ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ.
ಕರೆಕ್ಟ್. ಇನ್ನು ಇದರ ಮುಂದುವರೆದ ಭಾಗ, ಈಗ ದೊಡ್ಡವರಲ್ಲೂ ಇದೇ ರೀತಿಯ ಒಂದು ಗೊತ್ತಾಗಲ್ಲ ಅದು ಆ್ಯಕ್ಚುಲಿ, ಎಷ್ಟೋ ಜನ ಅದಕ್ಕೆ ಅಂಟ್ಕೊಂಡಿರ್ತಾರೆ. ಸೊ ಅವರಿಗೆ ಯಾವ ರೀತಿ ಇದೇ ಟಿಪ್ಸ್ ಬರುತ್ತಾ ಅಥವಾ ಬೇರೆ ಟಿಪ್ಸ್ ಬಳಸಬೇಕಾ ಮೇಡಮ್, ಏನು ಮಾಡಬೇಕು?
ದೊಡ್ಡವರಲ್ಲಿ ಕೂಡ ಈಗ ನಾವು ನೋಡ್ತೀವಿ ಎಲ್ಲ ಏಜ್ ಅವರಲ್ಲೂ, ಈಗ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ವರ್ಕಿಂಗ್ ಇರ್ಬೋದು, ಹೌಸ್ ವೈಫ್ಸ್ ಇರ್ಬೋದು, ಅಥವಾ ರಿಟೈರ್ಡ್ ಪೀಪಲ್ ಇರ್ಬೋದು, ಎಲ್ಲರಲ್ಲೂ ಇವಾಗ ಮೊಬೈಲ್ ಬಳಕೆ ಬಹಳ ಹೆಚ್ಚಾಗಿದೆ.
ಹ್ಞೂ ಹ್ಞೂ Correct correct.
ಯಾಕಾಗುತ್ತೆ ಅಂತ ಅಂದ್ರೆ ಖಾಲಿ ಸಮಯದಲ್ಲಿ ಈಸಿಯಾಗಿ ನಮ್ಮ ಒಂದು ಅಟೆನ್ಷನ್ ಕ್ಯಾಪ್ಚರ್ ಮಾಡೋ ಕೆಪಾಸಿಟಿ ಇದಕ್ಕಿದೆ. ಮುಂಚೆ ಸಮಯ ಖಾಲಿ ಇದ್ದಾಗ ಉಪಯೋಗಿಸೋಕೆ ಶುರು ಮಾಡಿರ್ತೀವಿ, ಹೋಗ್ತಾ ಹೋಗ್ತಾ ಅದರಲ್ಲೇ ಸಮಯ ವ್ಯರ್ಥ ಮಾಡ್ತಾ ಇರ್ತೀವಿ, ಅದು ನಮಗೆ ಗೊತ್ತಾಗಿರೋದಿಲ್ಲ.
Correct
so ಹಾಗಾಗಿ ನಮ್ಮ ಸ್ಕ್ರೀನ್ ಟೈಮ್ನ ನಾವು ಮಾನಿಟರ್ ಮಾಡಲಿಕ್ಕೆ ಶುರು ಮಾಡಬೇಕು ನಾವು.
correct.
ಅದಕ್ಕೆ ಎಷ್ಟೋ ಆ್ಯಪ್ಗಳು ಅವೈಲೇಬಲ್ ಇದೆ. ಮುಳ್ಳನ್ ಮುಳ್ಳಿಂದಾನೇ ತೆಗಿಬೇಕು ಅನ್ನಂಗೆ ಈ ಮೊಬೈಲ್ನಲ್ಲೇ ಎಷ್ಟೋ ಆ್ಯಪ್ಗಳು ಸಿಗುತ್ತೆ. ನಾವು ಎಷ್ಟು ಹೊತ್ತು ಉಪಯೋಗಿಸ್ತಾ ಇದ್ದೀವಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಹೊತ್ತಿದ್ದೀನೋ, ಯೂಟ್ಯೂಬಲ್ಲಿ ಜಾಸ್ತಿ ಹೊತ್ತಿದ್ದೀನೋ, ಅದನ್ನ ಮಾನಿಟರ್ ಮಾಡುವಂಥ ಆ್ಯಪ್ಗಳಿದೆ ಒಂದು.
Okay
ಎರಡನೇದು, ನನಗೆ ಇನ್ಸ್ಟಾಗ್ರಾಮ್ ಇಷ್ಟ ಇಲ್ಲ ಬಟ್ ನನಗೆ ಕ್ಲೋಸ್ ಮಾಡೋಕೆ ಆಗ್ತಾ ಇಲ್ಲ, ಟೈಮರ್ ಇಡೋ ಅವಕಾಶನೂ ಇದೆ.
okay.
ದಿನಕ್ಕೆ 1 ತಾಸು 30 ನಿಮಿಷನೂ ಟೈಮರ್ ಇಟ್ಟು ಅದ್ರ ನಂತರ ಆ ಆ್ಯಪ್ ಬ್ಲಾಕ್ ಆಗ್ತದೆ, ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ.
Correct
ಇನ್ 24 ಅವರ್ಸ್ ಆದ್ಮೇಲೆ ಅದು ಓಪನ್ ಆಗೋದು.
correct
so ಈ ಥರ ನಾವು ರೆಗ್ಯುಲೇಷನ್ ಮಾಡ್ಕೋಬೋದು. ಈ ಎಲ್ಲ ಇದನ್ನ ವಿಧಾನಗಳನ್ನ ಯೂಸ್ ಮಾಡೋದು. ಮತ್ತೆ ಮಕ್ಕಳಿಗೆ ಕೂಡ ಪೇರೆಂಟಲ್ ಕಂಟ್ರೋಲ್ ಸುಮಾರು ಇದೆ, ಫೋನಲ್ಲಿ ಇನ್ಬಿಲ್ಟ್ ಇರ್ತದೆ, ಮತ್ತೆ ಆ್ಯಪ್ಗಳಿರುತ್ತೆ.
correct correct
ಸೊ ಮಕ್ಕಳು ಯಾವ ಕಂಟೆಂಟ್ನ ನೋಡ್ತಾ ಇದ್ದಾರೆ ಅದನ್ನ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು.
correct.
ಸೊ ಮಕ್ಕಳಿಗೆ ಫೋನ್ ಕೊಡೋ ಸಮಯದಲ್ಲಿ ಪೇರೆಂಟಲ್ ಕಂಟ್ರೋಲ್ ಮೋಡಲ್ಲಿ ನಾವು ಕೊಡಬೇಕು.
ಹ್ಞೂ okay.
ಅವಾಗ ಅಡಲ್ಟ್ ವೆಬ್ಸೈಟ್ಸ್ಗಾಗ್ಲಿ ಕೆಲವೊಂದು, ಈಗ ಕೆಲವೊಮ್ಮೆ ಹಣ ಕಟ್ಟಾಗ್ಬಿಡುತ್ತೆ ಗೊತ್ತಿಲ್ಲದೆ, ಅಂತ ಒಂದು ಏನೋ ಗೇಮ್ ಇರುತ್ತೆ, ಇನ್ನೇನೋ ಇರುತ್ತೆ, ಅದಕ್ಕೆಲ್ಲ ಹೋಗ್ಬಿಡುತ್ತೆ.
Correct
ಸೊ ಅದನ್ನ ನಾವು ಲಿಮಿಟ್ ಮಾಡ್ಬೋದು.
correct
ಪೇರೆಂಟಲ್ ಕಂಟ್ರೋಲ್ ಆನ್ ಮಾಡಿ ಮಕ್ಕಳಿಗೆ ಕೊಡೋದು. ಯಾಕೆಂದ್ರೆ ಈಗ ಯೂಟ್ಯೂಬಲ್ಲಿ ಕಾರ್ಟೂನ್ ನೋಡ್ತಾ ಇದ್ರು ಲಿಂಕ್ ಯಾವ್ದ್ಯಾವ್ದೋ ಪಕ್ಕದಲ್ಲಿ ಕಾಣಿಸ್ತಾ ಇರುತ್ತೆ, ಒತ್ತು ಬಿಡ್ತಾರೆ, ಗೊತ್ತಾಗೋದಿಲ್ಲ.
correct
ಅದು ಅವ್ರನ್ನ ಅನವಶ್ಯಕವಾದ ವೆಬ್ಸೈಟ್ಗಳಿಗೆ ತಗೊಂಡು ಹೋಗ್ಬೋದು.
correct.
So parental ಕಂಟ್ರೋಲ್ನ ಕೂಡ ಇನ್ಸ್ಟಾಲ್ ಮಾಡೋದು, ಮಕ್ಕಳಲ್ಲಿ ಕೂಡ ಯಾವ ಥರ ಕಂಟೆಂಟ್ನ ಯೂಸ್ ಮಾಡ್ತಾರೆ ಅದ್ರ ಬಗ್ಗೆ ಒಂದು ನಾವು ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಅದನ್ನ ಕಂಟ್ರೋಲ್ ಮಾಡ್ಬೋದು. ದೊಡ್ಡವರಿಗೂ ಸಹಿತ ಇದೇ ಅಪ್ಲಿಕೇಬಲ್ ಅಂತೇಳಿ.
ಸೊ ದೊಡ್ಡವರಲ್ಲಿ ಗ್ಯಾಂಬ್ಲಿಂಗು ಬರೀ ನಾವು ಯೂಟ್ಯೂಬ್ ನೋಡೋದು, ವಿಡಿಯೋ ನೋಡೋದು ಅಷ್ಟೇ ಅಲ್ಲ, ಗ್ಯಾಂಬ್ಲಿಂಗ್ ಸಮಸ್ಯೆ ಬಹಳ ಆಗುತ್ತೆ.
ಹ್ಞೂ ಹ್ಞೂ
ಈ IPL ಟೈಮಲ್ಲಿ ನಾವು ನೋಡ್ತೀವಿ ಬಹಳ ತರದ ಆಟಗಳು ಬರ್ತಾ ಇದೆ, ಅದರಲ್ಲಿ ಎಷ್ಟೋ ಜನ ಹಣ ಕಳ್ಕೊತಾರೆ, ಅದನ್ನೇ ಆಡ್ಬೇಕು ಅನ್ನೋ ಒಂದು ಸಮಸ್ಯೆ ಕಾಣುತ್ತೆ.
correct.
ಶಾಪಿಂಗ್ ಕೂಡ ಒಂದು ಸಮಸ್ಯೆ ಆಗ್ತಾ ಇದೆ ಇಂಟರ್ನೆಟ್ ಇಂದ. ಇವಾಗ ಎಲ್ಲ ಕಡೆ ಹೋಮ್ ಡೆಲಿವರಿ ಇದೆ, ಎಲ್ಲ ಮನೆ ತನಕ ಬರ್ತದೆ. ಸೊ ಅವಶ್ಯಕತೆ ಇದೆಯೋ ಇಲ್ಲೋ, ಮೊಬೈಲ್ ಅಲ್ಲಿ ಕಾಣಿಸುತ್ತೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ Order ಮಾಡೋದು, ಇದು ಕೂಡ ಒಂದು ಅಡಲ್ಟ್ಸ್ ಅಲ್ಲಿ ಕಾಣಿಸೋ ಸಮಸ್ಯೆ ಇದು.
Yes. Correct.
ಆಮೇಲೆ ಅಡಲ್ಟ್ ವಿಡಿಯೋ ನೋಡೋದು ಕೂಡ ತುಂಬಾ ಈಸಿ. ಮುಂಚೆ ಇದು ಒಂದು ಏನೋ ಒಂದು ಕೆಟ್ಟ ಹವ್ಯಾಸ ಅನ್ನೋ ತರ ನಾವು ಸಮಾಜದಲ್ಲಿ ನೋಡ್ತಿದ್ವಿ. ಇವಾಗ ನಿಮ್ಮ ಕೋಣೆ ಒಳಗೆ ನಿಮ್ಮ ಮೊಬೈಲ್ ನಲ್ಲಿ ನೀವು ಏನ್ ನೋಡ್ತೀರಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಅದು Very easy access.
Correct. Correct.
So ಅದು ಕೂಡ ಒಂದು ಚಟವಾಗಿ ಪರಿವರ್ತನೆ ಆಗ್ತಾ ಇದೆ. ಇದೆಲ್ಲಾ ತರದ ಸಮಸ್ಯೆಗಳು ಅಡಲ್ಟ್ಸ್ ಅಲ್ಲಿ ಕಾಣಿಸುತ್ತೆ ಈಗ.
Yes. ಮತ್ತೆ ಕೊನೆಯದಾಗಿ ತಾವೇನಾದರೂ ಮೊಬೈಲ್ ಈ ಅಡಿಕ್ಷನ್ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಟ್ಟರೆ ಹೇಳ್ಬೋದು ಮೇಡಮ್.
ಸೊ ಮೊಬೈಲ್ ಮತ್ತೆ ಇಂಟರ್ನೆಟ್ ಅನ್ನೋದು ಅತ್ಯಂತ ಉಪಯುಕ್ತವಾದ ಸಾಧನೆ ಮತ್ತೆ ಆವಿಷ್ಕಾರ.
ಎಸ್,
ಆದರೆ ನಾವು ಅದನ್ನ ನಮ್ಮ ಹತೋಟಿಲಿದ್ದು ಬಳಸ್ತಾ ಇದ್ದೀವಿ ಅಂದ್ರೆ ಅದು ನಮಗೆ ಒಂದು ಉಪಯುಕ್ತ ಸಾಧನ. ಅದು ಯಾವಾಗ ನಮ್ಮನ್ನ ಹತೋಟಿ ಮಾಡ್ಲಿಕ್ಕೆ ಶುರು ಮಾಡ್ತದೆ, ಅದು ಒಂದು ಚಟ ಅಥವಾ ವ್ಯಸನ ಆಗ್ತದೆ. ಸಮಸ್ಯೆ ಏನು, ಈ ಕುಡ್ತಾ ಅಥವಾ ತಂಬಾಕು ಅಥವಾ ಇನ್ನೇನೋ ಒಂದು ಡ್ರಗ್ಸ್ ಮಾಡ್ತಾರೆ ಅಂದ್ರೆ ಅಲ್ಲಿ ಒಂದು ಕ್ಲಿಯರ್ ಕಟ್ ಡಿವಿಷನ್ ಇದೆ, ಇದು ತಪ್ಪು ಇದು ಸರಿ ಅಂತ. ಬಟ್ ಒಂದು ಮೊಬೈಲ್ ವಿಷಯಕ್ಕೆ ಬಂದಾಗ ಆ ಕ್ಲಿಯರ್ ಕಟ್ ಬೌಂಡ್ರಿ ಇಲ್ಲ. ನಾವ್ ಯಾವಾಗ ಕ್ಯಾಶುವಲ್ ಆಗಿ ಯೂಸ್ ಮಾಡ್ತಿದ್ವಿ, ನನ್ಗೆ ಯಾವಾಗ ಇದು ಅಡಿಕ್ಷನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ.
ಗೊತ್ತಾಗೋದು.
ಸೊ ನಿಮಗೆ ಅದು ಅರ್ಥ ಆಗ್ಬೇಕಾ, ಒಂದು ದಿವಸ ಅಥವಾ ಒಂದು ವಾರ ನಾನು ಮೊಬೈಲ್ ಯೂಸ್ ಮಾಡೋದಿಲ್ಲ ಅಂತ ನಿಮ್ಮಲ್ಲೇ ಒಂದು ಚಾಲೆಂಜ್ ಹಾಕೊಳ್ಳಿ, ಪ್ರಯತ್ನ ಮಾಡಿ. ಫೋನ್ ಕಾಲ್ಸ್ ತಗೊಳ್ಳಿ, ಫೋನ್ ಕಾಲ್ಸ್ ಅವಾಯ್ಡ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಫೋನ್ ಕಾಲ್ಸ್ ತಗೊಂಡು ವಾಟ್ಸಪ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ನಾನು ಒಂದ್ ದಿವಸ 24 ಅವರ್ಸ್ 48 ಅವರ್ಸ್ ನಾನು ಉಪಯೋಗಿಸೋದೇ ಇಲ್ಲ. ಎಷ್ಟು ಚಡಪಡಿಕೆ ಆಗುತ್ತೆ, ಪದೇ ಪದೇ ಮೊಬೈಲ್ ನೋಡಬೇಕು ಅನ್ಸುತ್ತೆ ಅನ್ನೋದ್ರಲ್ಲೇ ನಮಗೆ ಗೊತ್ತಾಗುತ್ತೆ. ಸೊ ಇದನ್ನ ಹಿತಮಿತವಾಗಿ ಬಳಸಿ ನಮ್ಮ ಉಪಯೋಗಕ್ಕೆ ಮಾಡಿಕೊಂಡಾಗ ಇದು ಅತ್ಯಂತ ಒಳ್ಳೆ ಸಾಧನ. ಅದ್ರ ಮೀರಿ ಹೋದಾಗ ಅದು ಬಹಳ ಥರದ ಸಮಸ್ಯೆಗಳನ್ನ ನಮ್ಮಲ್ಲಿ ತರಿಸ್ಬೋದು.
ನಿಜಕ್ಕೂ ಇಂದಿನ ದಿನಮಾನಕ್ಕೆ ಈ ಏನು ಸರ್ವಸ್ವವಾದ ಮೊಬೈಲು ಯಾವ್ಯಾವ ರೀತಿಯ ಒಂದು ದುಷ್ಪರಿಣಾಮಕ್ಕೂ ಕಾರಣ ಆಗ್ಬೋದು ಅನ್ನೋಂಥದ್ದನ್ನು ಮತ್ತು ಅದರಿಂದ ಹೊರಗೆ ಬರಲಿಕ್ಕೆ ಮಾರ್ಗವನ್ನು ನೀವು ತುಂಬ ಅತ್ಯುತ್ತಮವಾಗಿ ತಿಳಿಸ್ಕೊಟ್ಟಿದ್ದಕ್ಕಾಗಿ, ಇಷ್ಟು ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ಡಾಕ್ಟ್ರೇ ತಮಗೆ ಅನಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು.